ಮಿಥುನ ರಾಶಿ. ಮಿಥುನ ರಾಶಿಯವರ ಶುಭವಾರ, ಶುಭ ದಿಕ್ಕು, ಶುಭರತ್ನ, ಶುಭ ಸಂಖ್ಯೆ, ಶುಭವರ್ಣ, ಶುಭ ದಿನಾಂಕ ಹಾಗೂ ಬೀಜಾಕ್ಷರಿ ಮಂತ್ರವನ್ನು ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಮಿಥುನ ರಾಶಿಯವರ ಸಹಜ ವಿಚಾರಗಳನ್ನು ತಿಳಿಯೋಣ. ಮೃಗಶಿರ ನಕ್ಷತ್ರ ಮೂರು ನಾಲ್ಕು ಪಾದಗಳು, ಆರಿದ್ರ ನಕ್ಷತ್ರ ನಾಲ್ಕು ಪಾದಗಳು, ಪುನರ್ವಸು ನಕ್ಷತ್ರ ಒಂದು ಎರಡು ಮೂರು ಪಾದಗಳು ಸೇರಿ ಒಟ್ಟು ಒಂಬತ್ತು ಪಾದಗಳು ಮಿಥುನ ರಾಶಿಯಾಗುತ್ತದೆ. ಕ ಕಿ ಮೃಗಶಿರ ನಕ್ಷತ್ರ, ಕು ಘ ಜ್ಞ ಚ ಆರಿದ್ರ ನಕ್ಷತ್ರ, ಕೆ ಕೋ ಹ ಪುನರ್ವಸು ನಕ್ಷತ್ರ, ಒಟ್ಟು ಒಂಬತ್ತು ಪಾದಗಳು. ಈ ರಾಶಿಯವರು ಬುದ್ಧಿವಂತರು, ವ್ಯಾಪಾರ ಪ್ರಿಯರು, ಎಲ್ಲ ವರ್ಗದಲ್ಲೂ ವ್ಯಾಪಾರ ಮನೋಭಾವನೆಯನ್ನು ಹೊಂದಿರುತ್ತಾರೆ. ಬಂಧುಪ್ರಿಯರು, ಮಿತ್ರರಿಗೆ ಸಲಹೆಯನ್ನು ಕೊಡುವಂಥವರು ಆಗಿರುತ್ತಾರೆ. ತಮ್ಮ ಬುದ್ಧಿವಂತಿಕೆಯ ಬಗ್ಗೆ ಗರ್ವಿಗಳು, ಎಲ್ಲ ಕ್ಷೇತ್ರದಲ್ಲೂ ಲಾಭವನ್ನು ಪಡೆಯುವವರು, ಶ್ರಮ ಇಲ್ಲದೆ ಕೆಲಸಗಳನ್ನು ಇಚ್ಛಿಸುವವರು. ಇವರ ಸಂಗಾತಿಯ ವ್ಯಾಪಾರ ವ್ಯವಹಾರಗಳ ವಂತಿಕೆಯನ್ನು ಇಚ್ಛಿಸುವವರು ಆಗಿರುತ್ತಾರೆ. ಈ ರಾಶಿಯವರಿಗೆ ಶುಭವಾರ ಬುಧವಾರ, ಶುಕ್ರವಾರ, ಭಾನುವಾರ. ಶುಭವರ್ಣ ಕೆಂಪು, ಹಳದಿ, ಹಸಿರು. ಶುಭ ದಿಕ್ಕು ಉತ್ತರ. ಶುಭರತ್ನ ಮಾಣಿಕ್ಯ, ಪಚ್ಚೆ, ವಜ್ರ. ಶುಭ ಸಂಖ್ಯೆ ಮೂರು, ಐದು, ಆರು, ಎಂಟು. ಶುಭ ದಿನಾಂಕ ಐದು ಹದಿನಾಲ್ಕು ಇಪ್ಪತ್ತ್ಮೂರು. ಈ ರಾಶಿಯ ಅಧಿಪತಿ ಬುಧಗ್ರಹ. ಬುಧಗ್ರಹ ನೀಚ ಸ್ಥಾನಸ್ಥಿತ, ನೀಚಗ್ರಹ ಸ್ಥಿತ, ಪಾಪಗ್ರಹ ಹಾಗೂ ನೀಚಗ್ರಹ ಸಂಯೋಗ ಬಲಹೀನತೆಯಲ್ಲಿದ್ದರೆ ಅಥವಾ ದೃಷ್ಟಿಯೊಳಗಾಗಿದ್ದರೆ ಆರೋಗ್ಯ, ವ್ಯಕ್ತಿತ್ವದಲ್ಲಿ ಶುಭಯೋಗಗಳಲ್ಲಿ ವರ್ಜಿತರಾಗಿರುತ್ತಾರೆ, ಅಂದರೆ ಕಳೆದುಕೊಂಡಿರುತ್ತಾರೆ. ಇದಕ್ಕೆ ಉಪಾಯ ಬುಧಗ್ರಹ ಶಾಂತಿ, ಬುಧಗ್ರಹ ನಾಮಮಂತ್ರ ಓಂ ಬುಧಾಯ ನಮಃ. ಪ್ರತಿನಿತ್ಯ ಈ ನಾಮಮಂತ್ರವನ್ನು ಪಠಿಸುತ್ತಿರಬೇಕು. ಬುಧಗ್ರಹ ಬೀಜಾಕ್ಷರಿ ಮಂತ್ರ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ.